ಲೋಕಸಭಾ ಚುನಾವಣೆಯಲ್ಲಿ ಸೋಲು ಗೆಲುವಿನ ಲೆಕ್ಕಾಚಾರ ಶುರುವಾಗಿದೆ. ಈ ಬಾರಿ ಬಾಗಲಕೋಟೆಯಲ್ಲಿ ಮತದಾರ ಯಾರ ಕೈ ಹಿಡಿತಾನೆ? ಹಳಬರಿಗೆ ಮಣೆ ಹಾಕ್ತಾನ ಅಥವಾ ಹೊಸ ಮುಖಕ್ಕೆ ಮಣೆ ಹಾಕ್ತಾನ? ಲಿಂಗಾಯತ ಕುರುಬ ಸಮುದಾಯದ ಮತಗಳು ಬಾಗಲಕೋಟೆ ಕ್ಷೇತ್ರದಲ್ಲಿ ಜಾಸ್ತಿ ಇವೆ. ಕಳೆದ 4 ಚುನಾವಣೆಯಲ್ಲಿ ಗಾಣಿಗ ಸಮುದಾಯದ ಅಭ್ಯರ್ಥಿನೇ ಆಯ್ಕೆಯಾಗಿರೋದು. ಈ ಬಾರಿ ಕ್ಷೇತ್ರದಲ್ಲಿ ಪಂಚಮಸಾಲಿ ವರ್ಸಸ್ ಗಾಣಿಗ ಅಭ್ಯರ್ಥಿಗಳ ನಡುವೆ ಫೈಟ್ ಇದೆ. ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಜಾತಿ ಅಸ್ತ್ರವನ್ನು ಕೈ ಕಮಲ ಸತತ 5ನೇ ಬಾರಿ ಕೂಡ ಪ್ರಯೋಗ ಮಾಡ್ತಾ ಇವೆ. ಸತತ 5ನೇ ಬಾರಿ ಕೂಡ ತನ್ನದಾಗಿಸಿಕೊಳ್ತಾರಾ ಬಿಜೆಪಿ ಅಭ್ಯರ್ಥಿ PC Gaddigoudar ಈ ಒಂದು ಸ್ಥಾನವನ್ನು ಅಂತ. ಬಿಜೆಪಿ ಗೆಲುವಿನ ಓಟಕ್ಕೆ ಕೈ ಅಭ್ಯರ್ಥಿ samyukta patil ಬ್ರೇಕ್ ಹಾಕ್ತಾರಾ? ಈ ಕುತೂಹಲ ಇದೆ ಈ ಭಾಗದಲ್ಲಿ. ಕ್ಷೇತ್ರದಲ್ಲಿ ಬಿಜೆಪಿಗೆ ಹಿಂದುತ್ವ, ಗಾಣಿಗ, ಮರಾಠ ಮತಗಳೇ ವೋಟ್ ಬ್ಯಾಂಕ್ ಆಗಿವೆ. ಈ ಕಡೆ ರಾಜ್ಯ ಸರ್ಕಾರದ ಗ್ಯಾರಂಟಿ, ಅಹಿಂದ ಮತಗಳು ಕೈ ಅಭ್ಯರ್ಥಿ ಬೆಂಬಲಕ್ಕೆ ನಿಂತುಕೊಳ್ಳಬಹುದು. ಹಾಗಾಗಿ ಈ ಒಂದು ಫೈಟ್ ಇದೆಯಲ್ಲ, ಬಹಳ ಬಹಳ ಕುತೂಹಲ ಕೆರಳಿಸ್ತಾ ಇದೆ. ನೋಡಿ, ಇಲ್ಲಿ ಬಾಗಲಕೋಟೆಯಲ್ಲಿ ಸುಮಾರು 8,77,009 ಜನ ಪುರುಷ ಮತದಾರರಿದ್ದಾರೆ. ಮಹಿಳೆಯರು 8,78,724 ಮಹಿಳಾ ಮತದಾರರು. ಕ್ಯಾಂಡಿಡೇಟು ಕಾಂಗ್ರೆಸ್ ಕಡೆಯಿಂದ ಮಹಿಳೆ ಇದ್ದಾರೆ ಇಲ್ಲಿ. ಇನ್ನು ಗದ್ದಿಗೌಡರು ಒಂದು ಕಡೆ, ತೃತೀಯ ಲಿಂಗಿಗಳು 94, ಒಟ್ಟು 17,55,827. 2019ರ ಚುನಾವಣಾ ಬಲಾಬಲ BJP PC Gaddigoudar 6,64,638 ಮತ. ವೀಣಾ ಕಾಶ್ಯಪ್ಪನವರು ಕಾಂಗ್ರೆಸ್ಸಿಂದ ಕಂಟೆಸ್ಟ್ ಮಾಡಿದ್ರು. ಆಗ 4,96,451 ಓಟನ್ನು ಪಡ್ಕೊಂಡಿದ್ದರು. ಸುಮಾರು 1,68,187 ಮತಗಳ ಅಂತರದಿಂದ ಗದ್ದಿಗೌಡರವರು ವೀಣಾ ಕಾಶ್ಯಪ್ಪನವರವರನ್ನು ಸೋಲಿಸಿದ್ರು. ಜಾತಿವಾರು ಅಂತ ಬಂದರೆ ಲಿಂಗಾಯತ ಮತಗಳು 2,90,000, ಹತ್ತತ್ರ 3 ಲಕ್ಷ ಅಂತ ಅಂದುಕೊಳ್ಳಿ. ಪಂಚಮಸಾಲಿ ಮತ್ತು ಬಣಜಿಗ ಎರಡು ಸೇರಿಕೊಳ್ಳುತ್ತೆ ಇದರಲ್ಲಿ. ಕುರುಬ ಸಮುದಾಯದ ಮತಗಳು 2.5 ಲಕ್ಷ. ಪರಿಶಿಷ್ಟ ಜಾತಿ ಅದು ಹೆಚ್ಚು ಕಡಿಮೆ 2.5 ಲಕ್ಷನೇ, 2,45,000. ಪರಿಶಿಷ್ಟ ಪಂಗಡ ಇದೆಯಲ್ಲ 1,25,000 ಅಷ್ಟು ಓಟಿದೆ ಇಲ್ಲಿ. ಗಾಣಿಗ ಸಮುದಾಯದ್ದು 1,30,000 ಓಟಿದೆ. ರೆಡ್ಡಿ ಜನಾಂಗ 75,000, ಬಲಿಜಿಗ 51,000, ಅಲ್ಪಸಂಖ್ಯಾತರ 1.75 ಲಕ್ಷ, ನೇಕಾರ ವರ್ಗ 64,827, ಮರಾಠ 50,000 ಓಟು, ಇತರೆ 3 ಲಕ್ಷ. ಒಟ್ಟು 17,55,827 ಮತಗಳಿದೆ. ಈ ಬಾರಿ samyukta patil ಮತ್ತು ಗದ್ದಿಗೌಡರವರ ಒಂದು ಸಮರ ಹೇಗಿರುತ್ತೆ ಅಂತ ನೋಡಬೇಕಾಗತ್ತೆ ನಾವು. ಇಡಸ್ಕೊಳ್ಳಿಕ್ಕೆ ಇದೀಗ ಗುರು ಹಿರೇಮಠ ಇದ್ದರೆ, ಗುರು ಹಿರೇಮಠ, ಯಾವ ಥರ ನಡೀತಾ ಇದೆ ಈ ಒಂದು ಸಮರ, ಈ ಬಾರಿಯ ಲೆಕ್ಕಾಚಾರಗಳೇನಿದೆ ಬಾಗಲಕೋಟೆಯಲ್ಲಿ ಅಂತ?
ರಮಾಕಾಂತ್, ಖಂಡಿತ. ಯಾಕಂತಂದ್ರೆ ಈ ಬಾರಿ ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಹೈಕಮಾಂಡ್ ಒಂದು ಬ್ರೇಕ್ ಅನ್ನು ಕೂಡ ಹಾಕಿರುವಂತದ್ದು. ಯಾಕಂತಂದ್ರೆ ಬಾಗಲಕೋಟೆಯ ಭದ್ರಕೋಟೆಯನ್ನ ಛಿದ್ರ ಮಾಡ್ಲಿಕ್ಕೆ ಸಾಕಷ್ಟು ಒಂದು ಈಗಾಗಲೇ ಕೈ ಹೈಕಮಾಂಡ್ ಕೂಡ ಒಂದು ವಿಶೇಷವಾಗಿ ತಂಡನ ರಚನೆ ಮಾಡಿಕೊಂಡು ಈಗ ಬಿಜೆಪಿಯ ಭದ್ರಕೋಟೆಯನ್ನು ಛಿದ್ರ ಮಾಡ್ಲಿಕ್ಕೆ ಕಾಂಗ್ರೆಸ್ ಒಂದು ರಣತಂತ್ರವನ್ನ ಕೂಡ ಹೆಣೆದಿರುವಂತದ್ದು. ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಸಾಕಷ್ಟು ಒಂದು ಆಕಾಂಕ್ಷಿಗಳು ಕೂಡ ಇರುವಂತದ್ದು. ಅದರಲ್ಲಿ ಮುಖ್ಯವಾಗಿ ಈ ಬಾರಿ ಕಾಂಗ್ರೆಸ್ನ ಜವಳಿ ಸಚಿವ ಶಿವಾನಂದ್ ಪಾಟೀಲ್ ಅವರ ಸುಪುತ್ರಿಗೆ ಒಂದು ಟಿಕೆಟ್ ಅನ್ನ ಕೊಡೋದ್ರ ಮೂಲಕವಾಗಿ ಒಂದು ಕಾಂಗ್ರೆಸ್ ಹೈಕಮಾಂಡ್ ಒಂದು ಬಿಗ್ ಶಾಕ್ ಅನ್ನು ಕೂಡ ಕೊಟ್ಟಿರುವಂತದ್ದು. ಅದರಲ್ಲಿ ಮುಖ್ಯವಾಗಿ ಜಾತಿ ಲೆಕ್ಕಾಚಾರವನ್ನ ನೋಡೋದಾದ್ರೆ ಅಹಿಂದ ಒಂದು ಮತದಾರರು ಕೂಡ ಸಾಕಷ್ಟು ರೀತಿ ಇರೋದ್ರಿಂದಾಗಿ 2,30,000ಕ್ಕೂ ಅಧಿಕ ಈಗಾಗಲೇ ಅಹಿಂದ ಮತಗಳು ಕೂಡ ಇರೋದ್ರಿಂದಾಗಿ ಈಗ ಬಿಜೆಪಿಯಲ್ಲಿ 1,30,000ಕ್ಕೂ ಅಧಿಕ ಮತಗಳು ಕೂಡ ಗಾಣಿಗ ಸಮುದಾಯ ಇರೋದ್ರಿಂದಾಗಿ ಇಲ್ಲಿ ಜಾತಿವಾರ ಲೆಕ್ಕಾಚಾರವನ್ನ ಈಗಾಗಲೇ ಬಿಜೆಪಿ ಒಂದು ಭದ್ರಕೋಟೆಯನ್ನ ಛಿದ್ರ ಮಾಡ್ಲಿಕ್ಕೆ ಸಾಕಷ್ಟು ಒಂದು ರಣತಂತ್ರವನ್ನ ಕೂಡ ಮಾಡ್ತಿರುವಂತದ್ದು. ಈಗಾಗಲೇ ಜಾತಿವಾರ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಒಂದು ರಣತಂತ್ರವನ್ನ ಹೇಗೆ ಏನಿರ್ತದೆ ಅಂತಂದ್ರೆ, ಜಮಖಂಡಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಆನಂದ್ ನ್ಯಾಮಗೌಡ ಕೊಟ್ಟಿದ್ದೇ ಕರೆಯಾಗಿತ್ತಂದ್ರೆ ಈ ಬಾರಿ ಕಾಂಗ್ರೆಸ್ ತನ್ನ ಹಿಡಿತವನ್ನ ಸಾಧಿಸಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಒಂದು ಹರಸಾಹಸವನ್ನು ಮಾಡ್ಬೇಕಾಗಿತ್ತು. ಅದನ್ನ ಬಿಟ್ಟು ಅದನ್ನು ಹೊರತುಪಡಿಸಿ ಪಂಚಮಸಾಲಿ ಸಮುದಾಯಕ್ಕೆ ಟಿಕೆಟ್ ಅನ್ನ ಕೊಡೋದ್ರ ಮೂಲಕವಾಗಿ ಬಿಜೆಪಿಯ ಭದ್ರಕೋಟೆಯನ್ನ ಛಿದ್ರ ಮಾಡ್ಲಿಕ್ಕೆ ಸಾಕಷ್ಟು ಒಂದು ಜಾತಿವಾರ ಲೆಕ್ಕಾಚಾರದಲ್ಲಿ ಒಂದು ರಣತಂತ್ರವನ್ನ ಕೂಡ ಮಾಡ್ತಿರುವಂತದ್ದು. ಹೀಗಾಗಿ ಈ ಬಾರಿ ಬಿಜೆಪಿಯಲ್ಲಿ ಕಳೆದ ಬಾರಿ ಚುನಾವಣೆಯಲ್ಲಿ ನೋಡೋದಾದ್ರೆ ಒಂದು ಮೋದಿ ಅಲೆಯನ್ನ ಇಟ್ಕೊಂಡು ಚುನಾವಣೆಯನ್ನ ಮಾಡಿ ಗೆಲುವನ್ನ ಸಾಧಿರ್ತಕ್ಕಂಥ PC ಗದ್ದಿಗೌಡರಿಗೆ ಈ ಬಾರಿ ಮೋದಿ ಅಲೆಯನ್ನ ತಗ್ಗಿಸ್ಲಿಕ್ಕೆ ಈಗಾಗಲೇ ಕಾಂಗ್ರೆಸ್ನಲ್ಲಿ ಒಂದಿಷ್ಟು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ರಿಂದಾಗಿ ಇಲ್ಲಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳನ್ನ ಮುಂದಿಟ್ಕೊಂಡು ಇವತ್ತು ಕಾಂಗ್ರೆಸ್ ಓಟನ್ನ ಗೆಲ್ಲುವುದರ ಮತವನ್ನ ಹಾಕೋದ್ರ ಮೂಲಕವಾಗಿ ಈಗಾಗಲೇ ಹರಸಾಹಸವನ್ನು ಮಾಡ್ತಿರುವಂತದ್ದು.
Okay
ಅದರ ಜೊತೆಗೆ ಏನಪ್ಪಾ ಅಂತಂದ್ರೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಜಾತಿವಾರ ಲೆಕ್ಕಾಚಾರವನ್ನು ಇಟ್ಕೊಂಡು ಈ ಬಾರಿ ಅಹಿಂದ ಮತಗಳನ್ನ ಏನಾದ್ರೂ ಸೆಳೆಯುವಂತ ಕೆಲಸಕ್ಕೆ ಮುಂದಾದ್ರೆ ಈ ಬಾರಿ ಗೆಲುವು ಕಾಂಗ್ರೆಸ್ನತ್ತ ತಿರುಗುವಂತ ಸಾಧ್ಯತೆ ಕೂಡ ಇರುವಂತದ್ದು.
okay
ರಮಾಕಾಂತ್.
thank you Guru Hiremath.